ನಮಸ್ಕಾರ, ನಾನು ಪ್ರೇಮಾನಂದ್ ಸಾವಂತ್, ಸಾವಂತ ಸರ್ವಿಸ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಾನು ಈಗ ತುಂಬ ದಿನ ಗ್ಯಾಪ್ ಆಯಿತು, ಯಾವುದೇ ವಿಡಿಯೋವನ್ನು ಹಾಕಲಿಲ್ಲ, ಅದಕ್ಕೆ ಕ್ಷಮೆ ಕ್ಷಮೆಯನ್ನು ಯಾಚಿಸ್ತಾ ಇವತ್ತಿನ ವಿಷಯ ರೇಷನ್ ಕಾರ್ಡ್. ರೇಷನ್ ಕಾರ್ಡಲ್ಲಿ ಈಗ ತುಂಬ ಜನ ಬಂದು ಎನ್ಕ್ವೈರಿ ಮಾಡ್ತಾಯಿದ್ರು, ರೇಷನ್ ಕಾರ್ಡು ಯಾವಾಗ ಹೆಸರು ಹಾಕೋದು, ಹೆಸರು ತೆಗೆಯೋದು ಎಲ್ಲ ಯಾವಾಗ ಬರ್ತದೆ ಅಂತ ಕೇಳ್ತಾಯಿದ್ರು. ಅದಕ್ಕೆ ಸರ್ಕಾರ ಈಗ ಈ ತಿಂಗಳಲ್ಲಿ ಕೊನೆಯವರೆಗೂ ಡಿಸೆಂಬರ್ ಮೂವತ್ತೊಂದರವರೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆ ಅಲ್ಲಿ ಈಗ ತುಂಬ ವಿಷಯಗಳು ಇರ್ತವೆ, ಯಾಕಂತಂದರೆ ಗೊತ್ತಾಗೋದಿಲ್ಲ ಏನೇನು ತರಬೇಕು, ಏನು ತಗೊಂಡು ಹೋಗಬೇಕು, ಅದರೆಲ್ಲ ಮಾಹಿತಿಯನ್ನು ಕೊಡಲಿಕ್ಕೆ ಇವತ್ತು ಬಂದಿದ್ದೇನೆ ನಾನು. ಈಗ ಪ್ರಥಮ ಬಾರಿಗೆ ಅಂತಂದರೆ ಆರು ವರ್ಷದ ಒಳಗಡೆನ ಮಕ್ಕಳು, ಆರು ವರ್ಷದ ಒಳಗಡೆನ ಮಕ್ಕಳಿಗೆ ಎ ಪಿ ಎಲ್ ಇರಲಿ ಅಥವಾ ಬಿ ಪಿ ಎಲ್ ಇರಲಿ, ಅವರಿಗೆ ಬರ್ತ್ ಸರ್ಟಿಫಿಕೇಟ್, ಜನ್ಮ ದಾಖಲೆ ಮತ್ತು ಆಧಾರ ಕಾರ್ಡ್, ಆಧಾರ್ ಕಾರ್ಡಲ್ಲಿರುವಂಥ ಮೊಬೈಲ್ ಅದಷ್ಟನ್ನು ತಗೊಬಂದು ನೀವು ಸೇರಿಸ್ಕೋಬೋದು. ಆರು ವರ್ಷದ ಮೇಲ್ಗಡೆ ಏನಿದ್ದಾರೆ ಅವ್ರದ್ದು ಆಧಾರ್ ಕಾರ್ಡ್ ಬಯೋಮೆಟ್ರಿಕ್ ಅಪ್ಡೇಟ್ ಆಗಿರಬೇಕು. ಅವರು ಫಿಂಗರ್ ಹಚ್ಚನೆ ಅಂದರೆ ಆರು ವರ್ಷದ ಮೇಲ್ಗಡೆ ಅಂದರೆ ಮಕ್ಕಳು ಬಂದರು, ಆಮೇಲೆ ಯಾರ್ಯಾರು ಮ್ಯಾರೇಜ್ ಆಗಿ ಬಂದಿರ್ತಾರೆ ಅವರು ಕೂಡ ಬಂದರು. ಈಗ ಮ್ಯಾರೇಜ್ ಆಗಿ ಬಂದು ಬರೋದನ್ನು ಹೇಳ್ತೇನೆ ನಂತರ. ಆರು ವರ್ಷದ ಒಳಗಡೆ ಮೇಲ್ಗಡೆನ ಮಕ್ಕಳಿದ್ದಾರೆ, ಅವರು ಫಿಂಗರ್ ಪ್ರಿಂಟ್ಸ್ ಒತ್ತಬೇಕಾಗ್ತದೆ ಬಂದು. ಆಮೇಲೆ ಅವ್ರದ್ದು income certificate, B P L card ಇದ್ದರೆ ಆದಾಯ ಪ್ರಮಾಣ ಪತ್ರ ಬೇಕಾಗ್ತದೆ. ಬಿ ಪಿ ಎಲ್ ಕಾರ್ಡ್ ಇದ್ದರೆ, ಎ ಪಿ ಎಲ್ ಇದ್ದರೆ ಅದ್ರದ್ದು ಅವಶ್ಯಕತೆ ಇರುವುದಿಲ್ಲ, ಆಧಾರ್ ಕಾರ್ಡ್ ಮೇಲಿಂದ ಸೇರಿಸ್ಬೋದು. ಈಗ ಮತ್ತೆ ಮದುವೆಯಾಗಿ ಇಲ್ಲಿ ಗಂಡನ ಮನೆಗೆ ಹೆಸರನ್ನು ಸೇರಿಸ್ಬೇಕಪ್ಪ, ಅವ್ರದ್ದು ಏನು ಮಾಡಬೇಕು ಅಂತಂದರೆ ನೋಡಿ, ಸರಿಯಾಗಿ ಕೇಳ್ಕೊಳ್ಳಿ. ನೀವು ಏನು ಮಾಡ್ತೀರಿ, ವಿಡಿಯೋನ ಮುಂದೆ ಓಡಿಸ್ತಾ ಇದ್ದರೆ ಏನಂತ ಇದು ಮಾಹಿತಿ ಸರಿಯಾಗಿ ಗೊತ್ತಾಗಲ್ಲ. ಅದಕ್ಕೆ ಇದನ್ನು ಸರಿಯಾಗಿ ಕೇಳ್ಕೊಳ್ಳಿ ಮತ್ತು ಮುಂದೆ ನೀವು ಮಾಹಿತಿಯನ್ನು ಶೇರ್ ಕೂಡ ಮಾಡಿ. ಯಾಕಂತ ಹೇಳಿದ್ರೆ ಒಳ್ಳೆಯ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ, ಸುಮಾರು ಜನರಿಗೆ ಅದರ ಬಗ್ಗೆ ಮಾಹಿತಿ ಇರುವುದಿಲ್ಲ. ಅದಕ್ಕೋಸ್ಕರ ವಿಡಿಯೋವನ್ನು ದಯವಿಟ್ಟು ಶೇರ್ ಮಾಡಿ. ಮದುವೆಯಾಗಿ ಬಂದಿರ್ತಾರಲ್ಲ ಅವರಿಗೆ ಏನಂತಂದರೆ ಮೊದಲೇ ಅವರು ತಾಯಿ ತಾಯಿ ಮನೆಯಿಂದ ಹೆಸರು ತೆಗೆದಿರಬೇಕು. ತಾಯಿ ಮನೆಯಲ್ಲಿ ಹೆಸರು ಏನಿರ್ತದೆ ರೇಷನ್ ಕಾರ್ಡಲ್ಲಿ ಅದು ತೆಗೆದು ಆ ರೇಷನ್ ಕಾರ್ಡ್ ಸಿಕ್ಕಿರಬೇಕು ಅವರಿಗೆ. ಸಿಕ್ಕಿದ ಮೇಲೆ ಅದು ಹೆಸರು ಹೋಗ್ತದೆ. ನಂತರ ಇಲ್ಲಿ ಗಂಡನ ಮನೇಲಿ ಸೇರಿಸಬೇಕು. ಗಂಡನ ಮನೇಲಿ ಸೇರಿಸುವಾಗ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಇನ್ಕಮ್ ಸರ್ಟಿಫಿಕೇಟ್ ಅಗತ್ಯ ಇರ್ತದೆ. ಅವರ ಈಗಿನ ಹೆಸರು ಪ್ರಕಾರ ಆದಾಯ ಪ್ರಮಾಣ ಪತ್ರ ಬೇಕು, ಆಧಾರ ಕಾರ್ಡ್ ಬೇಕು. ಆಮೇಲೆ ಸೇರಿಸಲಿಕ್ಕೆ ಆಗ್ತದೆ. ಅವರು ಖುದ್ದವಾಗಿ ಬರಬೇಕಾಗ್ತದೆ, ಫಿಂಗರ್ ಪ್ರಿಂಟಿಂದಲೇ ಒತ್ತಬೇಕು. ಆಮೇಲೆ ಹೆಸರು ತೆಗಿಬೇಕು ಅಂತಂದರೆ ತಾಯಿ ಮನೇಲಿ ಅವರೇ ಹೋಗ್ಬೇಕಂತಿಲ್ಲ, ಅಲ್ಲಿ ಅಪ್ಲಿಕೆಂಟ್ ಯಾರು ತೆಗೆದಿದೆ ಅವರನ್ನು ಬಿಟ್ಟು ಬೇರೆ ಯಾರು ಅದರಲ್ಲಿ ರೇಷನ್ ಕಾರ್ಡಲ್ಲಿ ಯಾರು ಸದಸ್ಯರಿರ್ತಾರೆ ಅವ್ರು ಹೋಗಿ ಅದನ್ನು ತೆಗಿಬೋದು. ಅದು ತಹಸೀಲ್ದಾರ್ ಆಫೀಸಲ್ಲಿ ಅದು ಮ್ಯಾರೇಜ್ ಸರ್ಟಿಫಿಕೇಟ್ ಅವಶ್ಯಕತೆ ಇದೆ, ಆ ಮ್ಯಾರೇಜ್ ಸರ್ಟಿಫಿಕೇಟ್ ಮಾಡಿಸ್ಕೊಳ್ಳಿ. ಆಮೇಲೆ ಯಾರು ಡೆತ್ ಆಗಿರ್ತಾರೆ, ಡೆತ್ ಆದ ಅವ್ರದ್ದು ಹೆಸರು ತೆಗೆಯುವುದಂತಂದರೆ ಅವ್ರದ್ದು ಡೆತ್ ಸರ್ಟಿಫಿಕೇಟನ್ನು ತಗೊಂಡು ಹೋಗಬೇಕು. ಹಾಗೆ ಅಡ್ರೆಸ್ ಚೇಂಜ್ ಅಡ್ರೆಸ್ ಚೇಂಜು ಕೂಡ ಸುಮಾರು ಜನರದ್ದು ಇರ್ತದೆ. ಅದು ಫ್ಯಾಮಿಲಿ ಹೆಡ್ ಯಾರು ಇರ್ತಾರೆ, ಫ್ಯಾಮಿಲಿ ಹೆಡ್ಡು ಲೇಡೀಸ್, ಈಗ ಎಲ್ಲರೂ ಲೇಡೀಸಲ್ಲಿ ದೊಡ್ಡವ್ರು ಯಾರು ಇರ್ತಾರೆ ಅವರೇ ಫ್ಯಾಮಿಲಿ ಹೆಡ್ಡು. ಅವ್ರದ್ದು ಆಧಾರ್ ಕಾರ್ಡ್ ಹೊಸ ಅಡ್ರೆಸ್ಸಿಗೆ ಕನ್ವರ್ಟ್ ಆಗಿರಬೇಕು ಆಧಾರ್ ಕಾರ್ಡಲ್ಲಿ. ಅವರು ಬಂದು ಫಿಂಗರ್ ಒತ್ತಿ ಅದು ಆಧಾರ್ ಕಾರ್ಡ್ ಅಡ್ರೆಸ್ ಏನಿದೆ ಅದ್ರ ಪ್ರಕಾರ ರೇಷನ್ ಕಾರ್ಡಲ್ಲಿ ಅಡ್ರೆಸ್ಸನ್ನು ಚೇಂಜಸ್ ಮಾಡ್ಕೋಬೋದು. ಯಾವುದೇ ತಾಲೂಕಿರ್ಬೋದು, ಯಾವುದೇ ಜಿಲ್ಲೆ ಹೋಗ್ಬೋದು. ನಮ್ಮ ಇಂಟರ್ ಸ್ಟೇಟ್ ಸ್ಟೇಟಲ್ಲಿ ಮಾತ್ರ ಟ್ರಾನ್ಸ್ಫರ್ ಮಾಡಲಿಕ್ಕೆ ಆಗ್ತದೆ, ಬೇರೆ ರಾಜ್ಯಕ್ಕೆಲ್ಲ ಟ್ರಾನ್ಸ್ಫರ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ಆಮೇಲೆ ಫ್ಯಾಮಿಲಿ ಡಿವೈಡ್ ಮಾಡೋರು ಇರ್ತಾರೆ. ಈಗ ತುಂಬ ಜನರಿಗೆ ಏನಾಗಿದೆ, ಹೆಸರು ತೆಗೆಯುವ ಒಂದ್ಸಲ ಹೊಸ ರೇಷನ್ ಕಾರ್ಡ್ ಮಾಡುವ ಅಂಥೇಳಿ ಎಲ್ಲರದ್ದು ಖಯಾಲಿಯಲ್ಲಿದೆ. ಹಾಗೆ ಒಮ್ಮೆಗ್ಲೇ ನೀವು ಹೆಸರು ತೆಗಿಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಬೇರೆ ಬೇರೆ ಮಾನದಂಡಗಳಿದ್ದಾವೆ. ಒಂದೇ ಮನೆಯಲ್ಲಿ ಎರಡು ರೇಷನ್ ಕಾರ್ಡೆಲ್ಲ ಕೊಡೋದಿಲ್ಲ. ನೀವು ಸ್ಥಳೀಯ ಫುಡ್ ಇನ್ಸ್ಪೆಕ್ಟ್ರು, ಫುಡ್ ಶಿರಸ್ತೆದಾರರು, ಫುಡ್ ಸೆಕ್ಷನಿಗೆ ಹೋಗಿ ನೀವು ಅದ್ರ ಬಗ್ಗೆ ಚರ್ಚೆ ಮಾಡಿ ಆಮೇಲೆ ನೀವು ಹೆಸರು ತೆಗಿಬೇಕಾಗ್ತದೆ. ಯಾಕಂದರೆ ಒಂದೇ ಸಲಕ್ಕೆ ನೀವು ಹೆಸರು ತೆಗೆದ್ರೆ ಆಮೇಲೆ ಅವರು ರೇಷನ್ ಕಾರ್ಡ್ ಕೊಡಲಿಲ್ಲ ಅಂತಂದರೆ ನಿಮಗೆ ಅಲ್ಲಿ ಹೊಸ ರೇಷನ್ ಕಾರ್ಡ್ ಬಂದಾಗಲೂ ಅರ್ಜಿ ಹಾಕ್ಲಿಕ್ಕೆ ಆಗೋದಿಲ್ಲ, ಮಧ್ಯದಲ್ಲಿ ಸ್ಟ್ರಕ್ ಆಗಿಬಿಡ್ತಾರೆ. ಅದಕ್ಕೋಸ್ಕರ ನೀವು ಸರಿಯಾಗಿ ಅಲ್ಲಿ ಮಾಹಿತಿನ ಕೇಳ್ಕೊಬರ್ರಿ. ನಾವು ಈ ಫ್ಯಾಮಿಲಿ ಡಿವೈಡ್ ಸಪ್ರೇಟಿಗೆ ನಮ್ಮದು ಮದುವೆ ಆಗದೆ ಸಪ್ರೇಟಾಗಿ ಮಾಡ್ಬೋದಾ ಹೇಗೆ ಅಂತೇಳಿ ಸರಿಯಾಗಿ ಅಲ್ಲಿ ವಿಚಾರಿಸ್ಕೊಂಡು ಆಮೇಲೆ ನೀವು ಮಾಡೋದು, ಹೆಸರು ತೆಗೆಯೋದು ಉತ್ತಮ ಅಂಥೇಳಿ ನನ್ನ ಅನಿಸಿಕೆ. ಒಂದೇ ಸಲ ಹೆಸರು ತೆಗಿಲಿಕ್ಕೆ ಹೋಗಬೇಡಿ. ಆಮೇಲೆ ಅಂತಂದರೆ ಈಗ ರೇಷನ್ ಕಾರ್ಡ್ ಮಾಡುವಾಗ ತುಂಬ ಜನ ಏನು ಮಾಡ್ತಾರೆ, ಮಕ್ಕಳಿಗೆಲ್ಲ ಕರ್ಕೊಬರ್ತಾರೆ, ಅಲ್ಲಿ ಲೈನಲ್ಲಿ ನಿಂತಿರ್ತಾರೆ. ಆವಾಗ ಅವರು ಇನ್ಕಮ್ ಸರ್ಟಿಫಿಕೇಟೇ ನೋಡಿರೋದಿಲ್ಲ. ಲೈನಲ್ಲಿ ಅವ್ರದ್ದು ಟೈಮ್ ಬಂದಾವಾಗ ಓ ಇನ್ಕಮ್ ಸರ್ಟಿಫಿಕೇಟ್ ಮುಗಿದೋಗಿದೆ. ಅದಕ್ಕೆ ದಯವಿಟ್ಟು ಸ್ಕೂಲಿಂದ ಅವರಿಗೆ ರಜೆ ಮಾಡ್ಕೊಂಡು ಕರುವ ಕರ್ಕೊಬರುವ ಮುಂಚಿತವಾಗಿ ನಿಮ್ಮದು ಆದಾಯ ಪ್ರಮಾಣ ಪತ್ರ, ಮಕ್ಕಳ ಹೆಸರಲ್ಲಿ ಏನಾದ ಆದಾಯ ಪ್ರಮಾಣ ಪತ್ರ ಇರ್ತದೆ, ಅದು ವ್ಯಾಲಿಡಿಟಿ ಇದೆಯೇನಂಥೇಳಿ ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಹಾಗೆ ಅದನ್ನು ರೇಷನ್ ಕಾರ್ಡು ಈ ತಿಂಗಳ ಕೊನೆವರೆಗೆ ಡಿಸೆಂಬರ್ ಮೂವತ್ತೊಂದರವರೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಮುಂದಿನ ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ.